ಸಿಎಂ ಸಿದ್ದರಾಮಯ್ಯ ಅವರಿಗೆ ರಾಜ್ಯಪಾಲರು ನೋಟಿಸ್ ಅನ್ನ ನೀಡಿದ್ದಾರೆ. ಮುಡಾ ಪ್ರಕರಣದಲ್ಲಿ ವಿವರಣೆಯನ್ನ ಕೋರಿ ನೋಟಿಸ್ ಅನ್ನ ನೀಡಲಾಗಿದೆ. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಸಿಗುತ್ತಾ ಹಾಗಿದ್ರೆ ಅನುಮತಿ? ಪ್ರಾಸಿಕ್ಯೂಷನ್ಗೆ ಕೊಡುವಂತಹ ಪ್ರಕ್ರಿಯೆ ಶುರುವಾಗಿ ಹೋಯ್ತಾ ಹಾಗಿದ್ರೆ? ಸಿಎಂ ವಿರುದ್ಧ ಕ್ರಿಮಿನಲ್ ಕೇಸ್ಗೆ ಅನುಮತಿಯನ್ನ ಕೇಳಿದಂತಹ ಅರ್ಜಿ ಸಂಬಂಧವಾಗಿ ನೋಟಿಸ್ ಅನ್ನ ನೀಡಲಾಗಿದೆ. ಮುಡಾ ಪ್ರಕರಣದಲ್ಲಿ ಸಿಎಂ ವಿರುದ್ಧ ಕ್ರಿಮಿನಲ್ ಕೇಸ್ಗೆ ಅನುಮತಿಯನ್ನ ಕೇಳಿ ಅರ್ಜಿ. ರಾಜ್ಯಪಾಲ ಥಾವರ್ ಚಂದ್ ಗೆಹ್ಲೋಟ್ ಅವರಿಗೆ ಬಂದಿರುವಂತದ್ದು ಅರ್ಜಿ. ಇದೇ ಅರ್ಜಿಯನ್ನ ಮುಂದಿಟ್ಟುಕೊಂಡು ನೋಟಿಸ್ ಅನ್ನ ನೀಡಿರುವಂತದ್ದು ಗವರ್ನರ್. ಜುಲೈ 27ನೇ ತಾರೀಕು ಸಿಎಂ ಸಿದ್ದರಾಮಯ್ಯ ಅವರಿಗೆ ನೋಟಿಸ್ ಅನ್ನ ನೀಡಿರುವಂತದ್ದು ರಾಜ್ಯಪಾಲರು. ವಕೀಲ ಟಿಜೆ ಅಬ್ರಹಾಂ ಜುಲೈ 26ನೇ ತಾರೀಕು 22 ಪುಟಗಳ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಅರ್ಜಿ ತಲುಪ್ತಾ ಇದ್ದಂತೆ ಸಿಎಂಗೆ ನೋಟಿಸ್ ಅನ್ನ ನೀಡಿದ್ದಾರೆ ರಾಜ್ಯಪಾಲರು. ಮುಖ್ಯಮಂತ್ರಿ ಅಧಿಕಾರ ದುರುಪಯೋಗ ಮಾಡಿ ಅಕ್ರಮವನ್ನ ನಡೆಸಿದ್ದಾರೆ. ಇದರಿಂದಾಗಿ ರಾಜ್ಯದ ಬೊಕ್ಕಸಕ್ಕೆ 55.80 ಕೋಟಿ ನಷ್ಟವಾಗಿದೆ. ಈ ಬಗ್ಗೆ ತನಿಖೆ ಮಾಡಲು ಭ್ರಷ್ಟಾಚಾರ ತಡೆ ಕಾಯ್ದೆ ಅಡಿಯಲ್ಲಿ ಅವಕಾಶವನ್ನ ನೀಡಿ ಸೆಕ್ಷನ್ 7, 9, 11, 12 ಮತ್ತು 13ರ ಅಡಿಯಲ್ಲಿ ಕ್ರಮಕ್ಕೆ ಅನುಮತಿಯನ್ನ ನೀಡಿ ಭಾರತೀಯ ನ್ಯಾಯ ಸಂಹಿತೆ ವಿವಿಧ ಸೆಕ್ಷನ್ಗಳ ಅಡಿಯಲ್ಲಿ ಕೇಸ್ ದಾಖಲಿಸಲು ಕೋರಿಕೆ ಆಗಿರುವಂಥದ್ದು. ಸುಮಾರು 1.5 ಗಂಟೆ ಅಬ್ರಹಾಂ ಬಳಿಯಲ್ಲಿ ವಿವರಣೆಯನ್ನ ಕೂಡ ಪಡೆದುಕೊಂಡಿದ್ರು ರಾಜ್ಯಪಾಲರು. ಅಬ್ರಹಾಂ ಕೊಟ್ಟಿದ್ದಂತಹ ದಾಖಲೆ ಕಾನೂನು ತಜ್ಞರಿಗೂ ಕೂಡ ನೀಡಿದ್ರು ರಾಜ್ಯಪಾಲರು. ಜುಲೈ 18ನೇ ತಾರೀಕು ಲೋಕಾಯುಕ್ತಕ್ಕೆ ಅಬ್ರಹಾಂ ಸಿಎಂ ವಿರುದ್ಧವಾಗಿ ದೂರನ್ನ ನೀಡಿದ್ರು. ತನಿಖೆಗೆ ರಾಜ್ಯಪಾಲರ ಪ್ರಾಸಿಕ್ಯೂಷನ್ ಅನುಮತಿಯನ್ನ ಬೇಕಿದ್ದಂತಹ ಕಾರಣವಾಗಿ ಅರ್ಜಿಯನ್ನು ಹಾಕಲಾಗಿರುವಂಥದ್ದು. ಸಿಎಂ ವಿರುದ್ಧ ದೂರು ಬಂದ್ರೆ ಪತ್ರ ಅಥವಾ ನೋಟಿಸ್ ಮೂಲಕವಾಗಿ ವಿವರಣೆಯನ್ನ ಕೂಡ ಕೇಳಬಹುದು. ಅರ್ಜಿಯಲ್ಲಿ ಇರುವಂತಹ ಆರೋಪಗಳಿಗೆ ರಾಜ್ಯಪಾಲರು ಸ್ಪಷ್ಟನೆಯನ್ನ ಕೇಳಿದ್ದಾರೆ.